ಮುಗಿತೇನ ಒಲಿನ ಮೋಸ ಮಾಡಿ ಹಿಡಿದಾರ ನಮ್ಮ ಹುಲಿನ ಎಣ್ಣ ಇದರಿಗೆ ಮಾಡಲಿಲ್ಲ ಸೂರ್ಯ ನಾನಿಗೆ ಮಾಡಲಿಲ್ಲ ಸೂರ್ಯಕರ್ ಇದ್ರ ಬಂದು ಸೂರ್ತನ ತೋರಿಸ கொல்ல நாடீகி தந்தெல்ல பஹுமான மணிப்பந்தி ராய நந்த கடக்க சூரியன்னு கிரண மனிதொம்ப ஹுட்டலந்தி ராய்ண நந்த கடக்கோ சூரியன்னு கிரண ಕಿತ್ತು ಹಚ್ಚಿ ಬಿಟ್ಟಿ ಬಂದ ಸ್ವಾತಂತ್ರ್ಯ ಕಿತ್ತು ಹಚ್ಚಿ ಬಿಟ್ಟಿ ಬಂದ ಕೆಂಪು ಬುದ್ಧಿಗೆ ಹಾಕಿದೆ ಮುಗುದ ದೇಶಕ್ಕೆ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ಆಗಸ್ಟ್ ಹದಿನೈದ ಜನವರಿ ಇಪ್ಪತ್ತಾರ ಕಾತು ಮರಣ ರಾಯಣ್ಣ ಒಂದು ಜನವರಿ ಇಪ್ಪತ್ತರ ಸದ್ಯದೊಳಗೆ ಬಂದು ಆಗಸ್ಟ್ ಹದಿನೈದರ ಜನವರಿ ಇಪ್ಪತ್ತಾರ ಕಾತು ಮರಣ ದಿನ ಸ್ವಾತಂತ್ರ್ಯೋತ್ಸವ ಹುಟ್ಟಿದ ಗಣರಾಜ್ಯೋತ್ಸವ ಕಲ್ಲಾದ ದಿನ ದೇಶಕ್ಕೆ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ಸಿನಿಮಾ ಬಂತು ಸಂಗೊಳ್ಳಿ ರಾಯಣ್ಣ ಯಾರು ಮಾಡಿದ್ರು ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ ಸಿನಿಮಾ ಬಂದು ಸಂಗೊಳ್ಳಿ ರಾಯಣ್ಣ ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ ಹಾಡು ಬರೆದು ಕೊಟ್ಟಾರ ನಿಂಗಣ್ಣ ಹಾಡು ಬರೆದು ಕೊಟ್ಟಾರ ನಿಂಗಣ್ಣ ಯಾರು ಬಟ್ಟರು കൊട്ടല്ല നിന്ന പ്ര നാടീഗന്നെല്ല ബഹുമാനക്ക കൊട്ടല്ല പ്രാണ പ്രണ നാടീഗന്നെല്ല ബഹുമാന கொல்ல பிரிகி தைய குண்டிடி பைல்வானு பரப்போ நின்வான குண்டிடி பைல்வான ஹுட்டோ நின்ந்திவான ನಿಮ್ಮಾದ ಹಂಗ ಮಾಡಿ ಖರ್ ತೂರ ಕೀರ್ತಿಯ ದೇಶಕ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ಚೆನ್ನಮ್ಮ ರಾಣಿ ಪಡದಾದ ಮಗನ ಉಳಿಸಲು ಕಿತ್ತೂರ ಸಂಸ್ಥಾನ ನಿನ್ನ ಪ್ರಾಣ ದೇಶಕ್ಕೆ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡೀಗಿ ತಂದೆಲ್ಲ ಬಹುಮಾನ ಬಲಗೈ ಬಂಟನಾಗಿ ನಡೆದಾನ ವಾಲಿಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ ಬಲಗೈ ಪಂಟನಾಗಿ ನಡೆದಾನ ವಾಲಿಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ ಬ್ರಿಟಿಷರಿಗೆ ಮಸದಾನ ಸರಿ ಮಸುದಾಗಿ ತನ್ನ ಕುದುಗೆ ದೇಶಕ್ಕ ಕೊಟ್ಟೆಲ್ಲಾಡಿಗೆ ತಂದೆಲ್ಲ ಬಹುಮಾನ ದಯವಿಟ್ಟು ತಮ್ಮಲ್ಲಿ ನಾ ಕೇಳಿಷ್ಟೇ ಈ ನುಡಿ ನಾ ಈಗೇನ್ ಹಾಡ್ತೇನೆ ಈ ನುಡಿ ಹೆಂಗ್ ವೈರಲ್ ಆಯ್ತು ಅಂತ ಹೇಳಿದ್ರೆ ಮನ್ನಿ ಸರಿ ನಮ್ಮ ಆರ್ ಸಿ ಬಿ ಹುಲಿ ವಿರಾಟ್ ಕೊಹ್ಲಿ ಅವ್ರಿಗೆ ಕೂಡ ಅದನ್ನ ಅಡಿಟ್ ಮಾಡಿದ್ರೆ ಮತ್ತೆ ಮೊನ್ನೆ ನಮ್ಮ ಡಿ ಬಾಸ್ ಅವ್ರಿಗೆ ಕೂಡ ವೈರಲ್ ಮಾಡಿದ್ರು ತಮ್ಮಲ್ಲಿ ಕೇಳ್ಕೊಳ್ದಷ್ಟೇ ಸಂಗೊಳ್ಳಿ ರಾಯಣ್ಣ ಅವರ ಜಿಲ್ಲೆ ಹುಟ್ಟಿರ್ತಕ್ಕಿಲ್ಲ ಬೆಳಗಾಂ ತಾವೆಲ್ಲರೂ ಕೂಡ ಕೇಳ್ಕೊಳ್ದಷ್ಟೇ ರಾಯಣ್ಣ ಅವ್ರಿಗೆ ತಾವು ಮೊಬೈಲಿನ ಒಂದು ಟಾರ್ಚ್ ಜ್ಯೋತಿಯನ್ನ ಬೆಳಗಿಸಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಂತೀರಿ ಅಣ್ಣ ಇವು ಲೈಟ್ ಬಂದ್ ಮಾಡಿ ಇದು ಒಂದ್ ಇಡ್ರಿ ದಯವಿಟ್ಟು ಎಲ್ಲರ ಕಡೆಗೂ ಮೊಬೈಲ್ ಅದಾವ ಇದು ರಾಯಣ್ಣ ಅವ್ರಿಗೆ ಮುಟ್ಟಿಸ್ಲೇಬೇಕು ನಾವು ಇದನ್ನ ದಯವಿಟ್ಟು ನಾ ಈ ನುಡಿ ಮಾತ್ರ ಈ ಜ್ಯೋತಿ ಮುಖಾಂತರ ಮುಟ್ಟಿಸ್ಬೇಕು ದಯವಿಟ್ಟು ಎಲ್ಲರ ಕಡೆಗೆ ಮೊಬೈಲ್ ದಯವಿಟ್ಟು ನೀವು ಹಚ್ಚದ ಹೊರತು ನಾನು ಹೋಗೋದಿಲ್ಲ ಹೋಗುದಲ್ಲ ರಾಯಣ್ಣ ಅವ್ರಿಗೆ ನಮ್ಮ ಮೊಬೈಲ್ ಟಾರ್ಚ್ ಮೂಲಕ ಎಷ್ಟು ಮಂದಿ ಅಭಿಮಾನಿಗಳಿದಿರಿ ಎಷ್ಟು ಮಂದಿ ದೇಶ ಪ್ರೇಮಿಗಳಿದಿರಿ ಎಲ್ಲರೂ ಕೂಡ ಮೊಬೈಲ್ ಟಾರ್ಚ್ ಅನ್ನ ಆನ್ ಮಾಡಲೇಬೇಕು ದಯವಿಟ್ಟು ಧನ್ಯವಾದಗಳು ಎಲ್ಲ ನನ್ನ ಮೇಕಳಿ ಊರಿನ ಗ್ರಾಮಸ್ಥರಿಗೂ ತುಂಬ ಧನ್ಯವಾದಗಳು ರಾಯಣ್ಣ ಅಭಿಮಾನಿಗಳಿಗೂ ಧನ್ಯವಾದಗಳು oh